ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋ ಮತ್ತೆ ಹೆಂಗಾಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನಮಗೆ ರಾತ್ರಿ ಮಕ್ಕೊಂಡು ಲೇಟ್ ಆಗಿತ್ತು ಅಂತ ಕೇಸಂದ್ರೆ ಇಲ್ಲೇ ರೂಮ್ನಾಗೆ ಮಕ್ಕೊಂಡ್ಬಿಟ್ಟಿದ್ವಿ ನಾವು. ಇನ್ನೊಂದಿಷ್ಟು ಎಷ್ಟು ರೊಕ್ಕ ಕೊಟ್ಬಿಟ್ಟಿದ್ದವ್ರಿಗೆ, ಸೊ ಇಲ್ಲೇ ಇದ್ಬಿಟ್ಟಿದ್ವಿ. ಈಗ ವಾಪಸ್ಸೇ ಮತ್ತೆ ಈಗ ಎಲ್ಲಿ ಹೊಂಟಿವಿ ನಾವು?
ಮನೆಗೆ.
ಮನಿ, ಬ್ಯಾಕ್ ಟು ಹೋಮ್. ಸೊ ಹೋಗಂಬರ್ರಿ ಈಗ ಮಥುರಾ ನಿಂತ ಹೋಗೋ ಸಮಯ ಬಂತು. ಈಗ ಹೋಗಂಬರ. ಲೈಟ್ ಅವೆಲ್ಲ ಫ್ಯಾನ್ ಎಲ್ಲ ಬಂದ್ ಮಾಡ್ಬಿಡು. ಈಗ ಫುಲ್ ಫ್ಯಾಮ್ಲಿಗೆ ಸಾತ್ ಈಗ ವಾಪಸ್ ಈಗ ನಾವು ಹೊಂಟೀವಿ ನೋಡ್ರಿ. ಬೇಡ ಬೇಡ ಬೇಡ, ಯಾಕಂದ್ರೆ ಸಂತೋಷ್ ಅವ್ರದ್ದು ಮತ್ತು ಇವತ್ತು ಆಫೀಸ್ ಅದ, ಸ್ಯಾಟರ್ಡೇ ಅದಲ್ರಿ ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಇರ್ತದ. ಸೊ ಹಂಗಂತ ಕೇಸಿಂದ್ರ ಈಗ ವಾಪಸ್ ಹೋಗೋದು ಬಂತು. ಇಲ್ಲಾಂದ್ರೆ ನಾವು ಏನೋ ಬೇರೆ ಕಡೆ ತಿರ್ಗಾಡ್ಬೋದಿತ್ತು. ಬಟ್ ಅವರಿಗೆ ಕೆಲಸದ ಭಾಳ ಏನಂತ ವರ್ಕ್ ಲೋಡ್ ಭಾಳ ಅದ ರೀ ಅವ್ರಿಗೆ. ಹಂಗಂತ ಕೇಸಿಂದ್ರ ಸುಮ್ಮನೆ ಯಾಕಪ್ಪ ಅಂತ ಕೇಸಿಂದ್ರ ಹೋಲತ್ತೀವಿ ನೋಡ್ರಿ ನಾವು. ನೋಡ್ರಿ ಈಗ ನಾವು ಹೊರಗೆ ಬಂದೀವಿ ನೋಡ್ರಿ. ಈಗ ಈಗ ಹೋಲತ್ತೀವಿ. ಬಾಯ್ ಬಾಯ್ ಮಥುರಾ, ಮತ್ತೊಮ್ಮೆ ಇನ್ನ ಯಾವಾಗರೇ ಬರ್ತೀವಿ ಹೌದಿಲ್ಲ. ಫುಲ್ ಫ್ಯಾಮ್ಲಿಗೆ ಸಾಥ್ ಹೊಂಟೀವಿ ನೋಡ್ರಿ ಈಗ ವಾಪಸ್. ದರ್ಶನ್ ಭಾರಿ ಆಯ್ತು, ಬಟ್ ಮಥುರಾ ಭಾರಿ ಅದ ರೀ. ನೋಡಂತ ಪ್ಲೇಸ್ ಅಂತಾರಲ್ರಿ, ಎಷ್ಟು ನೋಡಿದ್ರು ಕಮ್ಮಿನೇ ಅಂತಾರಲ್ರಿ, ಹಂಗದ ನೋಡ್ರಿ. ನೋಡ್ರಿ ಈಗ ಬಾಲಗಳು ನೋಡ್ರಿ ಎಷ್ಟು ಚಂದ ಚಂದ ಅವ ನೋಡ್ರಿ.
ಇಲ್ಲದ ಇಲ್ಲ ನೋಡಿದ ಬಿತ್ತು.
ಅದು ನೋಡ್ರಿ ಈಗ ಇದು ನೋಡಿ, ಇದು ನೋಡಿ ಎಷ್ಟು ಕ್ಯೂಟ್ ಅದ.
कल मम्मी पता है।
ಏ ಇದು ಎಷ್ಟು ಕ್ಯೂಟ್ ಅದ ನೋಡಿ ಈಗ.
हाँ अरे अरे
ಈ ಅದು ನೋಡೋದಕ್ಕೆ ಎಷ್ಟು ಕ್ಯೂಟ್ ಅದ.
उसमें दिख रहा है।
ಹಾ, ಅದ್ರ ಮಮ್ಮಿ ಅದು ಹೆಂಗ್ ತಿಲ್ಲತ್ತ.
आंटी नमस्ते।
ಬಾಯ್ ಬಾಯ್ ಮಥುರಾ, ಮತ್ ವಾಪಸ್ ಬರ್ತಿಲ್ಲ ಚಿಕ್ಕು ಮಿಕ್ಕು. ಆ ಬಾ ಖುಷಿ ಆಯ್ತು ನೋಡ್ರಿ ನಮಗ್ ಬಂದಿದ್ದಕ್ಕ. ಈಗ ವಾಪಸ್ ಹೊಂಟಿ.
ಅವಾಗ ನಾ ಸಂಗ್ ಹೊಡ್ದವ.
ಹಾ, ಇವ್ರ ಮೂರು ಮಂದಿ ಶರ್ಟ್ ಸೇಮ್ ಆಗ್ಯದ ನೋಡ್ರಿ ಈಗ. ಮಾವಂದು ಇಬ್ರು ಹಳೆಯದವ್ರದ್ದು ನೋಡ್ರಿ. ಈಗ ಮಥುರಾ ರೈಲ್ವೆ ಸ್ಟೇಷನ್ ನಾವು ಬಂದೀವಿ ನೋಡ್ರಿ. ಈಗ ವಾಪಸ್ ಹೊಲಕತ್ತೀವಿ ನೋಡ್ರಿ ನಾವೀಗ. ಸ್ಟೇಷನ್ ಬಂದು ಈಗ ವಾಪಸ್ ಹೊಂಟಿವಿ ಬ್ಯಾಕ್ ಟು ಹೋಮ್. ನನಗಂತೂ ಭಾಳ ಖುಷಿ ಆಯ್ತು. ಇನ್ನೊಮ್ಮೆ ಯಾವಾಗ ಬರೇ ಬರ್ತೀವಿ, ಇನ್ನೊಮ್ಮೆ ಯಾವಾಗ ಬರ್ತೀವೋ ಗೊತ್ತಿಲ್ಲ, ಬಟ್ ಪಕ್ಕಾ ಬರ್ತೀವಿ. ಏನ್ ನಡ್ಸಿದ್ ಮುನ್ ಮುಂಜಾನೆ? ಹಾ ಹಾ
ಗುಂಜನ್ ಗುಂಜನ್.
ಎಲ್ಲರಿಗೆ good morning.
Hey guys, good morning guys.
Good morning guys. ಸತ್ ನೋಡಗ ಅವ್ರು ತಿಲ್ಲಕ್ ತಗೋದ್ ನಡ್ದದ ಅವ್ರದಾಗ. ಇಬ್ರು ಒಂದೊಂದು ತಗೊಂಡಾರ ನೋಡ್ರಗ, ಅವನು ತೊಗೊಂಡನ ಅವನು ತೊಗೊಂಡನ, ಅವ್ರ ಪಪ್ಪ ಕೊಡ್ಸಕತ್ತಾರ ನೋಡ್ರಿ. ನಾವ್ ಎಲ್ಲಿ ಕೂತೀವಿ? ಆರಾಮ್ಸೆ ಬೃಂದಾವನದಾಗ ತಳಗ್ ಕೂತೀವಿ. ಎಲ್ಲರೂ ಕೂತಾರೆ. ನಾವೇನ್ ಭಾಳ ದೊಡ್ಡ ವಿ ಐ ಪಿ ಇದೀವಿ ಅಂತ ಈಗ ನಾವು ಇಲ್ಲಿ ಆರಾಮ್ಸೆ ತಳಗ್ ಕೂತೀವಿ ನೋಡ್ರಿ. ಚಾ ಕುಡ್ಲಿತ್ತೀವಿ, ಅಣ್ದವ್ರು ಬಿಸ್ಕಿಟ್ ತಿನ್ಲತ್ತಾರ ನೋಡ್ರಿ. ಈಗ ನೋಡ್ರಿ ಈಗ ನಾವು ಫೈನಲಿ ನಮ್ ಟ್ರೈನ್ ಬಂತು. ಯಾವ ಟ್ರೈನಿಗೆ ಕುಂತೀವಿ ಹೇಳಿ ನೋಡಮ್ರಿ. ಭಾಳ ಖುಷಿಯಾದ ವಿಷಯ ಅಂತಾರ ನೋಡ್ರಿ. ಹಂಗದ ಶ್ರೀ, ಯಾವ ಟ್ರೈನ್ ಅದ ಶ್ರೀ?
ಇದು ಅದ ಎ ಸಿ.
ಎ ಸಿ ಅಲ್ಲ ಶ್ರೀ, ಯಾವ್ದ ಶ್ರೀ?
ಕರ್ನಾಟಕದವರು.
ಹಾ, ನಾವೇನ್ ಯಾವಾಗ ಬಿ ಡೆಲ್ಲಿ ಗುಲ್ಬರ್ಗ ಟು ಡೆಲ್ಲಿಗೆ ಬರ್ತೀವಲ್ಲ ಅದೇ ಟ್ರೈನಿಗೆ ರಿಟರ್ನ್ ಕೂತೀವಿ ನೋಡ್ರಿ ಇವತ್ತು. ಅದು ಭಾಳ ಖುಷಿದ ವಿಷಯ ಅಂತಾರೆ, ಎಕ್ಸೈಟ್ಮೆಂಟ್ ಆಗಿದೆ. ಯಾಕಂದ್ರೆ ಯಾವಾಗ ಬಿ ನಾವು ಬರೀ ಟ್ರೈನ್ನಾಗಿ ನೋಡ್ತಿದ್ದಿಲ್ಲ, ಆ ಟ್ರೈನಾಗಿ ನೋಡ್ತೀವಲ್ಲ ಮಥುರಾ ಮಥುರಾ ಅನ್ಕೋದು. ಬಟ್ ಇದು ಫಸ್ಟ್ ಟೈಮ್ ಮಥುರಾ ನಿಂತ ನಾವು ಹೆಬ್ಬಿವಿ. ಸೊ ಈಗ ವಾಪಸ್ ಈಗ ಮನೆಗೆ ಹೊಂಟಿವಿ ನೋಡಿ. ಈಗ ಸ್ಲೀಪರ್ ಟಿಕೆಟ್ ತಗೊಂಡಿವಿ, ಈಗ ಹೊಂಟಿವಿ ನೋಡ್ರಿ. ಪಾಪು ಮತ್ ಪವನ್ ಅಂದ್ರ ಆಗ್ರಾ ಹೋಗ್ಬಿಟ್ರು. ಅವ್ರಿಬ್ರಿಗೆ ಆಗ್ರಾ ಕಳ್ಸಿವಿ, ತಿರ್ಗಾಡ್ ಬರ್ರಿ ಹೋಗೋದ್ ಕೆಸನ. ಈಗ ನಾವು ನಾಲ್ಕು ಜನ ಮನಿಗ್ ಹೊಂಟಿವಿ, ಯಾಕಂದ್ರೆ ಸಂತೋಷ್ ಅವ್ರದ್ದು ಅದ ಆಫೀಸ್, ಹೌದಿಲ್ಪ?
ಈಗ ಹಾ ಇವ್ರ ಸ್ವಲ್ಪ ಸ್ಕೂಲಿನ ಕೆಲಸ ಅದ, ನಾ ಸ್ಕೂಲಿಗೆ ಹೋಗ್ಬೇಕು, ಅವ್ರದ್ದು ಆಫೀಸ್ ಅದ, ಅವ್ರ ಆಫೀಸ್ ಮುಗಿಸ್ಕೋತಾರ. ಸೊ ಈಗ ಹೋಗಂ ಬರ್ರಿ, ಹೌದಿಲ್ಲ? ನೋಡ್ರಿ ಈಗ ಹೊರಗಿಂದು ವಾತಾವರಣ ಹೇಗಿದೆ.
वो तूने वो तूने मेरे में से लिया था ना, तो मुझे भी एक दे।
ಮಾರ್ನಿಂಗ್ ಮಾರ್ನಿಂಗ್ ಟೈಮ್. ಓ ನಮ್ ಸಾಬರ್ ನೋಡ್ರಿ ಈಗ ಚಾಯ್ ತೊಗೊಂಡ್ರ ನೋಡ್ರಿ, ಚಾಯ್ ಚಾಯ್ ಗರಂ ಗರಂ ಚಾಯ್ ಬರ್ರಿ ಅದ ಹೆಂಗದ? ಹಾ ಐ ದನ ಹಂಗ ಮಾಡ್ಬಾರ್ದು. ಅವ್ರಿಬ್ರು ನೋಡ್ರಿ ಈಗ. ನೋಡ್ರಿ ಈಗ ನಾವು ಟ್ರೈನ್ನಾಗಿಂದ ಇಳಿದೇವ್ ನೋಡ್ರಿ. ಹೋದ್ ಸ್ಯಾಟರ್ಡೆ ನಾವು ಈ ಟ್ರೈನ್ಯಾಗ ಕುಂತಿದ್ವಿ, ಸಂಡೇ ಬಂದ್ ಇಳಿದೀವಿ. ಇವತ್ತು ಸ್ಯಾಟರ್ಡೆ ಕುಂತೀವಿ, ಸ್ಯಾಟರ್ಡೇನೆ ಬಂದ್ ಇಳಿದೀವಿ ನೋಡ್ರಿ ನಾವು ಟ್ರೈನ್ನಾಗಿಂದ. ಈಗ ಮಕ್ಕೊಂಬಿಟ್ಟಿದ್ನ ಆರಾಮ್ಸೆ ಒಂದ್ ಎರಡು ತಾಸು ಮಕ್ಕೊಂಬಿಟ್ನ. ಬಂದೆ ನೋಡ್ರಿ ವಾಪಸ್ ಇಲ್ಲಿಗೆ. ಟ್ರೈನ್ನಾಗಿಂದ ಇಳಿದು ಎಕ್ಸಿಲೇಟರ್ ಮ್ಯಾಗಿಂದ ಇಳಿದು ಮತ್ತೀಗ ಮೆಟ್ರೋದಿಂದ ಮನೆಗೆ ಹೋಗ್ಬೇಕು ನೋಡ್ರಿ ನಾವು. ಹೆಂಗ್ ಕೂತ ನೋಡ್ರಿ ಅವ. ಏಯ್ ಎದ್ ನಿಂದ್ರು, ಮನೆಗೆ ಎಬ್ಬಸು. ಟಿಕೆಟ್ ತೋಲತ್ತಾರ ನಮ್ಮ ಸಾಬು ಎರಡು. ಯಾಕೆ ಏನಾಯ್ತು?
ರೊಕ್ಕನ ಒಳಗ ಒಳಗ.
ಹ್ಞೂ ಅದ್ರ ನೋಡು ನೋಡಮ್ರಿ ಇದ್ರಾಗ ಆತದ ಕ್ಯಾಶ್ ಪೇಮೆಂಟ್.
हाँ, इसमें आ गया।
ಹ್ಞೂ ಆಯ್ತು ನೋಡಿ ಇದ್ರಾಗ
हाँ हाँ।
ತಗೋರಿ. ನಡ್ರಿ ಹೋಗಮ್. ಈಗ ಅಲ್ಲೆಲ್ಲ ಚೆಕ್ಕಿಂಗ್ ನಡ್ಸ್ಯಾರ ನೋಡ್ರಿ. ಮೆಟ್ರೋನೇ ಬಂದಿರಿ, ಮೆಟ್ರೋಕ್ಕಿಂತ ಪೆಹ್ಲೆ ನಾವೇ ಬಂದ್ಬಿಟ್ಟಿವಿ ನೋಡ್ರಿ ಈಗ ನಾಲ್ಕು ಮಂದಿ. ಆ ಚಿಕ್ಕು ಮಿಕ್ಕು ಓಯ್ ಎಲ್ಲರಿಗೂ ಫುಲ್ ಸುಸ್ತು ಸುಸ್ತು ಆಗ್ಲಕತ್ತದ. ಮನೆಗೆ ಹೋದ್ಬಾಕ ಎಲ್ಲಾ ಸಾಮಾನ್ ಇಟ್ಟು ಫಸ್ಟ್ ಫ್ರೆಶ್ ಅಪ್ ಅದು ಆಗಿ ಎಲ್ಲನ ಫಸ್ಟ್ ನಾಷ್ಟ ಮಾಡಿ ಮಕ್ಕೊಂಡು ಎದ್ದು ಫ್ರೆಶ್ ಅಪ್ ಆಗಮ್ಮ. ಹಿಂಗದ ನೋಡ್ರಿ ಪ್ರೊಸೀಜರ್. ನಮ್ಗರ ಎಲ್ಲರಿಗೂ ಫುಲ್ ಸುಸ್ತಂದ್ರ ಸುಸ್ತಾಗ್ಬಿಟ್ಟದ ನೋಡ್ರಿ. ಮನೆಗೆ ಹೋಗ್ಬೇಕು ಸೀದಾ ವಾಪಸ್ ಎಲ್ಲರೂ ಮಕ್ಕೊಂಬಿಡ್ಬೇಕು ಹಂಗಾಗ್ಯದ ನೋಡ್ರಿ ಹಾಲತ್. ಈಗ ಚಿಕ್ಕಿನೇ ಫುಲ್ ಲಾಕಪ್ ಆಗ್ಬಿಟ್ಟಾನ. ಸಂತೋಷ್ ಅವ್ರು ಇನ್ನೂ ಸುಸ್ತಾಗ್ಯದ. ಆಫೀಸ್ನಿಂದ ಫೋನ್ ಮ್ಯಾಗ ಫೋನ್ ಹೊಂಟವ. ಸಂತೋಷ್ ಏನು ಮಾಡತ್ತಿದ್ನಿ ಅಂತ ಕೇಸಿನ. ಇವನಿಗೆ ಏನು ಚಿಂತಿನೇ ಇಲ್ಲ. ಇವನ್ ಸ್ಕೂಲೇ ಫೋನ್ ಹೊಂಟದ, ಏನು ಸ್ಕೂಲಿಗೆ ಹೋಗಿ ಬರ್ಬೇಕು ಈಗ ನಾ ಮನೆಗೆ ಹೋದ್ ಬಳಕ.
लेफ्ट में कर डाली चेज के पीछे रेंज मिलने के लिए कर थोड़ा सा वेट, वक्त पर पहुंच।
ಕೆಲಸಗಳು ನೋಡ್ರಿ. ಓಯ್ ಹಂಗೆಲ್ಲ ಹೇಳ್ಬಾರ್ದು. ಈಗ ನೋಡ್ರಿ ನಾವು ಆಟೋದಾಗ ಕುಂತೀವಿ, ಈಗ ಮೆಟ್ರೋದಾಗಿಂದ ಇದೀವಿ. ಈಗ ಡೈರೆಕ್ಟ್ ಏನಿಲ್ಲ ಸೀದಾ ನಾವು ನಿಮ್ಗೆ ಈಗ ಚಿಕ್ಕೋಬೇಕು ಮನ್ಯಾಗ. ಬರ್ರಿ ಈಗ ಮನಿಗೆ ಹೋಗಮ್ಮ.
ಇಲ್ಲಿ ನೋಡ್ರಿ ಈಗ ಸುಸ್ಲಾ ರೆಡಿ ಆಗ್ಯದ ಮಸ್ತ್ ನತ್ತ. ಈಗ ಗರ್ಮ ಗರಮ ಸುಸ್ಲಾ ಮಾಡೀನಿ. ಈಗ ಬರ್ರಿ ಎಲ್ಲರೂ ಕಲ್ತು ಸುಸ್ಲಾ ತಿನ್ನಮಂದು. ಫುಲ್ ಅಂದ್ರೆ ಫುಲ್ ಸಾಕು ಸಾಕಾಗ್ಯದ ನೋಡಿ. ಇದು ಸುಸ್ಲಾ ಉಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮ್ಯಾಗ ಅಡುಗೆ ಮಾಡ್ತೀವಿ. ಸಂತೋಷ್ ಅವ್ರು ಕೆಲಸ ಮಾಡಕತ್ತಾರ, ನಾ ಆಮ್ಯಾಗ ತೋರಿಸ್ತೀನಿ ಅಂತ. ಮತ್ತೆ ನೋಡ್ರಿ ಈಗ ನಮ್ಮದು ಎಲ್ಲ ಅಡುಗೆದು ಎಲ್ಲ ರೆಡಿ ಆಗ್ಬಿಟ್ಟದ ಮಸ್ತ್ ಈಗ ಬ್ಯಾಳಿ ಸಾರು ಮಾಡೀನಿ, ಮತ್ತಂದ್ರೆ ಈಗ ರೈಸ್ ಮಾಡೀನಿ, ಮತ್ತಂದ್ರೆ ಹಿಂಡಿ ಅದ, ಉಪ್ಪಿನಕಾಯಿ ಅದ, ಉಳ್ಳಾಗಡ್ಡಿ, ಉಪ್ಪು, ಈಗ ರೊಟ್ಟಿ ಅವ ನೋಡ್ರಿ.
ಮಾಡ್ಕೊಡ್ತೀವಿ ಪ್ರಾಬ್ಲಮ್ ಇಲ್ಲ. ಎಷ್ಟು ಪರ್ಸೆಂಟ್ ಲಾಸ್ ಇದೆ ಅಂತ ತಿಳ್ಕೊಬೋದಾ ನೀವು ಮಾಡಿದ್ರಲ್ಲ ಎಷ್ಟು?
ಈಗ ಇಷ್ಟು ಇಟ್ಕೊಂಡು ಈಗ ನಾಲ್ಕು ಮಂದಿನ ಊಟ ಮಾಡಕತ್ತೀವಿ ನೋಡ್ರಿ. ಬಂದು ನಾಷ್ಟ ಮಾಡಿ ನಾ ಮನ್ಕೊಂಡು ಬಿಟ್ಟಿದ್ದ. ಚಿಕ್ಕು ಮಿಕ್ಕು ನಾವೆಲ್ಲರೂ ಮನ್ಕೊಂಡಿದ್ವಿ.
ಖಂಡಿತ.
ಸಂತೋಷ್ ಅವ್ರು ಕೆಲಸ ಮಾಡಕತ್ತಿದ್ರು, ಇನ್ನೂ ಅವ್ರು ಕೆಲಸನೇ ಮಾಡತ್ತಾರ.
ಅಂದ್ರೆ ಅವ್ರಿಗೆ ಇಡೀ ಸೋಲೊಂದು ಇಂಥದ್ದೇನಾದ್ರು ಇರ್ತಾ ಸರ್?
ಈಗ ನಾವು ಕೆ ಊಟ ಮಾಡ್ತೀವಿ ನೋಡಿ. ನಾಲ್ಕು ಮಂದಿ ಇದ್ದೀವಿ, ಬಡ ಬಡ ಅಡುಗೆ ಮಾಡ್ಕೊಂಡಿನಿ. ಈಗ ನಾಲ್ಕು ಮಂದಿ ಕಲ್ತಿಗ ನಾವು ಊಟ ಮಾಡ್ತೀವಿ.
ಹಾಂ.
ಬರ್ರಿ ಎಲ್ಲರೂ ಕಲ್ತು ಊಟ ಮಾಡೋಣ. ಪಾಪು ಮತ್ತಂದ್ರೆ ಪವನ್ ಇಬ್ರು ಆಗ್ರಾ ಹೋಗ್ಯಾರ ತಿರ್ಗಾಡಕ. ಈಗ ನೋಡಿ ನಾ ಪಾಸ್ತಾ ಮಾಡ್ಲಕತ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಪಾಸ್ತಾ ಮಾಡ್ಕೊಳತ್ತೀನಿ, ಯಾಕಂದ್ರೆ ಪವನ್ ವಾಪಸ್ ಊರಿಗೆ ಹೊಂಟಾನ, ಏನೂ ಉಣಲ್ಲ ಏನೂ ಉಣಲ್ಲ ಅನ್ನೋದು ನಾಟಕ ಮಾಡತ್ತಾನ. ಸೊ ಅದಕ್ಕೋಸ್ಕರ ಅವ್ನಿಗೆ ಸುಮ್ಮನೆ ಪಾಸ್ತಾರೇ ಮಾಡ್ಕೊಡ್ಬೇಕಲ್ಲತ್ತೀನಿ. ಸೊ ಈಗ ಬಡ ಬಡ ಅಡುಗೆ ಮಾಡಮ್ ಬರ್ರಿ. ನೋಡ್ರಿ ನಿನ್ನೆ ನಾವು ಮಥುರಾ ಹೋಗಿದ್ವಲ್ರಿ, ಅಲ್ಲಿದು ನಾವು ಪ್ರಸಾದ್ ತೊಗೊಂಡು ಬಂದಿದ್ವಿ ನೋಡ್ರಿ. ಅಳ್ಳ ಪೇಡ ಮತ್ತಂದ್ರೆ ಇವು ಕ ಸ್ವೀಟ್ ಇದು ಅಂತಾರೆ ಈ ಕಡೆ ಮಟ್ರಿ ಅಂತಾರ, ಮತ್ತಂದ್ರೆ ಮಿಕ್ಸ್ ಚುವಾರಿ ಅಂತಾರಲ್ರಿ ಅದು ಅದ. ಮತ್ತಿದು ರಾಧಾಕೃಷ್ಣಂದು ಒಂದು ಇದು ಮೂರ್ತಿ ತೊಗೊಂಬಂದಿ ನೋಡಿ. ಇದು ಯಾಕಂದ್ರೆ ಇದು ನಮ್ಮ ಬಾಜು ಮನೆ ಭಾಬಿ ರೀ, ವಂದನಾ ಭಾಬಿ, ಅವ್ರ ಮನೆಗೆ ಲಡ್ಡು ಗೋಪಾಲ್ ಅದ. ಸೊ ಅವ್ರಿಗೋಸ್ಕರ ತೊಗೊಂಬಂದಿ ನೋಡ್ರಿ. ಈಗ ಎಲ್ಲರಿಗೆ ಬಡ ಬಡ ಪ್ಲೇಟ್ ಹಚ್ಕೊಟ್ಬಿಡ್ತೀನಿ. ಈಗ ಬರ್ರಿ ಹಚ್ತೀನಿ ನೋಡ್ರಿ. ಈಗ ರೀ ಈಗ ಎಲ್ಲ ಹಾಕಿಟ್ಟೆ ನೋಡ್ರಿ. ಇದು ಒಂದರ ಆರತಿ ಭಾಬಿಗೆ ಅದ ರೀ, ಮತ್ತಂದ್ರೆ ಇದು ವಂದನಾ ಭಾಬಿದ ಅದ ರೀ. ಇದು ಅಂದ್ರೆ ನಮ್ಮ ಬಾಜು ಮನೆ ಅಂಟಿದ ಅದ ನೋಡ್ರಿ. ಈಗ ಮೂರು ಮಂದಿ ಪ್ಲೇಟ್ ಹಚ್ಕೊಟ್ಟಿನಿ. ಈಗ ಈಗ ಪಡ ಬಡ ಚಿಕ್ಕ ಹೋಗಿ ಕೊಟ್ಟು ಬರ್ತಾನೆ. ಈಗ
ನೋಡ್ರಿ, ಏನು ಮಾಡೋದ ಸ್ಪೆಷಲ್ ಅಂತ ಪಾಸ್ತಾ ಮಾಡ್ತಾರಂತ. ಪಾಸ್ತಾ ಮಾಡ್ತೀವಿ.
ಪಾಸ್ತಾ
ಹಾಂ, ಪಾಸ್ತಾ ಪಾಸ್ತಾ.
ನೋಡ್ಗ
ಹಾಂ, ಪಾಸ್ತಾ ಪಾಸ್ತಾ.
ಬೇಕಂತ ನಾಟಕ ಮಾಡ್ತಾನೆ ನೋಡ್ರಿ. ಈಗ ಬಡ ಬಡ ಇವಿಸು ಹೋಳ್ಕೊತೀನಿ. ಒಂದಿವ್ಸ ಬಾಂಡ್ಯವರ್ ಇವಿಸು. ಈಗ ಇವಿಸು ಭಾಂಡೆ ಬಡ ಬಡ ತಿಕ್ಕೊಂಡು ಮಾಡ್ಕೊಂಡು ಒಂದಿಷ್ಟು ಪಾಸ್ತಾ ಮಾಡಿ ಅನ್ನ ಸಾರು ಗರಂ ಮಾಡಿ ಇಂಡಿಯನ ಮತ್ತೆ ಚೈನೀಸ್ ಮಿಕ್ಸ್ ಮಾಡಕತ್ತೀವಿ ಪಾಸ್ತಾ ಬಿಟ್ಟು ಅನ್ನ ಸಾರು ನೋಡ್ರಿ. ನಾವು ಉತ್ತರ ಕರ್ನಾಟಕ ಮಂದಿ ಸ್ಟೈಲ್ ನೋಡ್ರಿ. ಈಗ ಪಾಸ್ತಾ ಮತ್ತಂದ್ರ ಅನ್ನ ಪ್ಲಸ್ ಸಾರು ಹೆಂಗದ ನೋಡ್ರಿ ನಮ್ದು. ಆ ಆ ಭಾರಿ ಅದ ಅಡ್ಗಿ.
ಹ್ಞೂ.
ಸೊ ಈಗ ಬಡ ಬಡ ಮಾಡಮ್ರಿ. ಈಗ ವಿಸು ಹೊಡ್ಕೋಬೇಕು. ಉಳ್ಳಾಗಡ್ಡಿ, ಟಮಾಟ, ಡಬ್ಬು ಮೆಣಸಿನ್ಕಾಯಿ ಎಲ್ಲ ಹೊಡ್ಕೊಂಡು ಮಾಡ್ಕೊಂಡು ಎಲ್ಲ ಸೆಟ್ ಮಾಡ್ಕೊಂಡು ಇವಿಸು ಪಟ ಪಟ ಇಸ್ ಬಾಂಡತಿ ಆಮೇಲೆ ಬಾಣೆ ಹೊಡ್ಕೋತೀನಿ. ದೋನೋ ಕೆ ಸಾಥ್.
ನೋಡ್ರಿ ಫ್ರೆಂಡ್ಸ್, ನಾ ಮಾರ್ಕೆಟಿಗೆ ಹೋಗಿದ ಟೊಮೆಟೊ ತರ್ಲಕ್ಕ. ನಮ್ಮಲ್ಲಿ ಫಿಫ್ಟಿ ರುಪೀಸ್ ಇದ್ದು ನಾ ಏನು ಮಾಡಿ ಮಮ್ಮಿ ಕೇಳೋದು.
ಹ್ಮ್ ನಮ್ ಚಿಕ್ಕೋಣ ಏನ್ ಮಾಡ್ಯಾನ ಅಂದ್ರ ನೋಡ್ರಿ, ಫುಲ್ ಒಳ್ಳೆ ಕೆಲಸ ಮಾಡ್ಯಾನ. ನಾವ್ ಮಾಡ್ತಾನಂತ ನಾ ತಿಳ್ಕೊಂಡಿದ್ದಿದ್ದಿಲ್ರಿ. ಅವ ಏನ್ ಮಾಡ್ಯಾನಂದ್ರ ಒಂದ್ ಕೆಜಿ ಟಮಾಟೆ ತಗೊಂಬಂದನ್ರಿ. ಈಗ ಅವನಿಗೆ ಸುಮ್ಮ ಒಂದ್ ಸ್ವಲ್ಪ ತಗೊಂಡ್ ಬಾ ಒಂದ್ ಟ್ವೆಂಟಿ ರುಪೀಸ್ದ, ಈಗ ಮತ್ ನಾನ್ ನಾಳೆಗೆ ಹೋಗಿ ತಗೊಂಬರ್ತೀನಿ ಅಂದ್ರ ಕೇಳಿಲ್ರಿ. ಕ್ಯಾಮ್ರಾ ಹಿಂಗ್ ಮಾಡು. ಸೊ ಅವ ಇನ್ನ ಎಷ್ಟ್ರ ಅವನು ರೊಕ್ಕ ಹಾಕಿದ್ರ ಒಂದ್ ಕೆಜಿ ಟಮಾಟ ತಗೊಂಬ ಅವನಿಗೆ ತಿಲ್ಲ ಕೊಟ್ಟಿ ರೊಕ್ಕ ಅವ ರೀ ಅವು. ಎಷ್ಟು ಶಾಣೆವಾಗ್ಯಾನವ ನನ್ ಮಗ.
ಅರೆ
ಗುಡ್ ಬಾಯ್ ಗುಡ್ ಬಾಯ್ ಆಗ್ಯಾನ ನೋಡ್ರಿ. ಮತ್ ಇನ್ನೊಂದ್ ಮಾತ್ ಏನಂದ್ರ ಈಗ ಐವತ್ ರೂಪಾಯಿ ಪಾನಿಪುರಿನೂ ತಗೊಂಡ್ ಬಂದನ್ರಿ. ಅವನಿಗೆ ಕೊಟ್ಟಿ ರೊಕ್ಕದಾಗಿಂದ ತಂದನ್ ನೋಡ್ರಿ.
ನಾ ಅಂಜ್ಕೋತಾ ಇರ್ಲತ್ತಿ, ಮಮ್ಮಿ ಬೈತಾಳೆ ಏನಿಲ್ಲ.
ಏ ಇಲ್ಲ ನಾ ಯಾಕೆ ಬರೀ ಈ ಕಡೆ ತಿರ್ಗಿಸ್ ನಿನ್ ಗಲ್ಲದ ಮ್ಯಾಲ ನೋಡಿ.
ಊ ಏನದ ಇದು?
ಲಿಪ್ಸ್ಟಿಕ್ ಹತ್ತತ್ ನಂದು. ನೋಡ್ರಿ ಈಗ ಎಷ್ಟು ಗುಡ್ ಬಾಯ್ ಆಗ್ಯ ನೋಡ್ರಿ. ಈಗ ಪಾನಿಪುರಿ ತಗೊಂಡ್ ಬಂದ ನಮ್ ಕೂಸು, ಸಣ್ಣ ಕೂಸು.
ಮಮ್ಮಿಗೆ ಇಷ್ಟ ಎಲ್ಲರೂ ತಿತ್ತ, ಅದಕ್ಕೆ ತೊಗೊಂಡು ಬಂದಿದ.
ಇಷ್ಟ ಅಂದ್ರ ಅದು ನಿನ್ ಏನ್ರಿ ತಗೊಳಕಂತ ಕೊಟ್ಟದಲ್ಲ ರೊಕ್ಕ.
ಆಮ್ಯಾಗ ಏನು ಅದಲ್ಲ, ಅದಕ್ಕೆ ನಾ ಇದು ಕಟ್ತೀನಿ.
ಒಟ್ಟ ಅವನಿಗೇನು ಅಂದ್ರ ಅವ್ ಶಂಬರ್ ರೂಪಾಯಿ ಕೊಟ್ರ ನೀನು ಎರಡ್ನೂರು ರೂಪಾಯಿ ಕೊಡ್ಬೇಕು, ಹಂಗದ ರೀ ಒಂದು. ಬಾ ಚಾಲು ಅನ್ನಾರಿ ಮತ್ ಅದ್ರ ಬಿ ಭಾಳ ಗುಡ್ ಅನ್ನಾರ ನನ್ ಮಗ. Thank you. ಈಗ ಏನ್ ಮಾಡತ್ನಂದ್ರ ಅನ್ನ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಈಗ ಸಾರ್ ಗರಂ ಮಾಡಿ ಇಟ್ಟಿನಿ. ಈಗ ಪಟ ಪಟ ಈಗ ಸಾರ್ ಗರಂ ಮಾಡಿ ಈಗ ಇದೆಲ್ಲ ಹೊಳ್ಕೊಂಡದ್ರ ಈಗ ಭಾಂಡೆನೂ ತಿಕ್ಕೊಂಡ್ಬಿಟ್ಟ. ಈಗ ಇದೆಲ್ಲ ಹೊಳ್ಕೊಂಡ್ಬಿಟ್ಟದ. ಈಗ ಉಳ್ಳಾಗಡ್ಡಿ ಮತ್ತು ಟಮಾಟೆ ಮತ್ತಂದ್ರ ಟಬ್ಬು ಮೆಣ್ಸಿನ್ಕಾಯಿ ಎಲ್ಲ ಹೊಳ್ಕೋದಾಗ್ಯದ. ಈಗ ಇಲ್ಲಿ ಪಾಸ್ತಾನು ಈಗ ತಗೊಂಡ್ ಕೇಸಿನ ಎಲ್ಲ ಒಡ್ದು ಇಟ್ಟಿ ನೋಡ್ರಿ. ಈಗ ಮಸ್ತನತ್ತ ಈಗ ಪಾಸ್ತಾ ವಿತ್ ಎಲ್ಲ ಹೊಳ್ಕೊಂಡ್ಬಿಟ್ಟಿನಿ. ಇದು ಸಾರ್ ಗರಂ ಮಾಡಿ ಇದು ಕೊಯ್ಯೋದ್ನು ಐತಿ. ಈಗ ಪಟ ಪಟ ಇವು ಭಾಂಡೆ ಡಬ್ಬಾಕಿ ಈಗ ಪಾಸ್ತಾ ಮಾಡ್ಕೋತೀನಿ. ನೋಡ್ರಿ ಈಗ ನಮ್ಮ ಚಿಕ್ಕೋಣ್ಣ ಮಾರ್ಕೆಟಿಗೆ ಹೋಗಿದ್ದ, ಟಮಾಟೆ ತೊಗೊಂಬಾರು ಅಂತಂದ್ರೆ ಟಮಾಟೆ ಜೊತೆ ಜೊತೆ ಏನು ಮಾಡ್ಯಾನಂದ್ರೆ ಪಾನಿಪುರಿನೂ ತೊಗೊಂಬಂದ ನೋಡ್ರಿ. ಬರ್ರಿ ಎಲ್ಲರ ಕಲ್ತು ಪಾನಿಪುರಿ ತಿನ್ನಾಮಿ. ಇಲ್ಲಿ ಗಾಂಧೀಜಿದು ಮೂರು ಕೋತಿಗಳು ಕೂತಾವ ನೋಡ್ರಿ. ಯಾರಂತಂದ್ರ ಎದ್ದು ಹೋ ಎದ್ಯಾಕೆ ಹೋದಿ ಈಗ ಇವ ಎದ್ದು ಹೋಗ್ಯಾನ್ರಿ ಒಬ್ಬ ಚಿಕ್ಕಿ ಹಾರದನೀಗ. ಆಶೀಶ್ ಕುಮಾರ್, ಸಂತೋಷ್ ಕುಮಾರ್ ಮತ್ತು ಯಶ್ ಕುಮಾರ್ ಇವ್ರ ನೋಡ್ರಿ. ಈಗ ಎಟ್ ಎಟ್ ಈಗ ಕ್ಯಾಮ್ರಾ ಚಲೋ ಎಟ್ ನಾಟಕ ಮಾಡಕತ್ತಾರ ನೋಡಿ. ಎಲ್ಲರೂ ತಿಲ್ಲಕ್ ಹೆಂಗ್ ಕೂತಾರ ಮತ್ತೆ ಎಷ್ಟು ನಾಟಕ ಮಾಡ್ತಾರ.
ಇನ್ನಾಗಲೇ ಯಾರೋ ಮಮ್ಮಿ ಕೈ ಹೋಳಿಗೆ ತಿಂದಾರ.
ಹೋಳ್ಗಿರ ತಿಂದಲ್ ಬಿಡು, ಅದು ನಡಿ ಅದು ಯಾವಾಗ ಯಾವಾಗ ನಡೀತದ. ನೀ ಏನು ತಿನ್ನಲ್ಲೇನು?
ನಾನೇ ಹೊರಗೆ ಹೋಗಿದ್ಲ, ಯಾರು ತಿಂದಾರ?
ಬಟ್ ನೀರು ತಿಂತಿಲ್ಲ ಹೋಳ್ಗಿ. ಹಾಂ ಮತ್ತೆ ಹಾಂ ತಪ್ಪು ಮಾಡಿದ್ರೆ ಹೋಳ್ಗೆ ತಿನ್ಲೇಬೇಕಪ್ಪ, ಯಾರ್ಯಾಕೆ ಇರ್ಲಾಕ ಅವ್ರು.
ತಪ್ಪು ಮಾಡದ. ಓ ಬಾಯಿ, ಓ ಬಾವು, ಓ छोड़ दो.
ಸೊ ಈಗ ಹೋಳ್ಗೆ ಗಿಲ್ಲಿಗ ಪಾನಿಪುರಿ ತಿನ್ನಂಬರ್ರಿ ಎಲ್ಲರೂ ಕಲ್ತಿಗೆ ಆಶ್ರಿ. ಹೋಳ್ಗಿರಿ ಇಲ್ಲ ಪಾನಿಪುರಿ ತಿನ್ನಂಬರ್ರಿ. ನಮ್ಮ ಮನಿ ಚೇಂಜ್ ಮಾಡ್ಬೇಕಾದ್ ಮನಿ ಹಾಲತ್ ಹೆಂಗಾಗ್ಯದ ನೋಡ್ರಿ, ಪೂರಾ ತಿಪ್ಪಿ ಅದ್ ಹೋಗ್ಯದ.
अबे छोड़ नहीं सकता.
ಇದಕ್ಕೆ ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ. ಮನಿ ಒಂದು ಸಿಗಲ್ಲಾಗ್ಯದ. ಹುಡ್ಕ್ಯಾಡಂಬ್ರಿ ಹಂಗೆ ಮನಿ ಹುಡ್ಕ್ಯಾಡ್ಕೋತ ಇರಾಮ್ರಿ ನಾವು.
मैं क्या सोच रहा, मेरे को एक्स्ट्रा डलवा दूं उनको बोल के.
ಹ್ಞೂ ಅವ ಹಾಕಿಲ್ಲ ಅವ ಒಂದು ಎಕ್ಸ್ಟ್ರಾ.
नहीं, मैं मैं सोच रहा कि मैं मैं सोच
ಹತ್ತು ರೂಪಾಯಿಗೆ ಮೂರು ಅವ ನೋಡ್ರಿ ಇವು. ಈಗ ನೋಡ್ರಿ ಪಾನಿಪುರಿ ತಿನ್ನೋ ಪಾರ್ಟಿರೇ ಮುಗೀತು. ಈಗ ನಾ ಪಾಸ್ತಾ ಮಾಡ್ಲತ್ತೀನಿ ನೋಡ್ರಿ. ಈಗ ಇವೆಲ್ಲ ಇಲ್ಲಿ ಈಗ ಪಾಸ್ತಾ ಇಟ್ಕೊಂಡಿನಿ, ಮಸ್ತನತ್ತೆಲ್ಲ ಬಿಡಿಸ್ಕೊಂಡಿನಿ.
लग जाएगी
ಟಮಾಟೆ, ಟಬು ಮೆಣ್ಸಿನ್ಕಾಯಿ ಪ್ಲಸ್ ಅಂದ್ರೆ ಉಳ್ಳಾಗಡ್ಡಿ ಎಲ್ಲ ಇಟ್ಕೊಂಡಿನಿ.
नहीं है.
ಈಗ ಸೋಯಾ ಸಾಸ್ ಇಟ್ಕೊಂಡಿನಿ, ಮಸಾಲೆ ಇಟ್ಕೊಂಡಿನಿ. ಹೆಂಗೆ ಮೀಠ ಚಟ್ನಿನೂ ಬಂತು. ಈಗ ಎಣ್ಣೆನೂ ಹಾಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಏನು ಮಾಡ್ತೀನಿ ಅಂದ್ರೆ ಈಗ ಇವಕ್ಕೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಫ್ರೈ ಆಗಲಿ. ಈಗ ನಾನು ನೋಡ್ರಿ ಉಳ್ಳಾಗಡ್ಡಿ ಮತ್ತಂದ್ರೆ ಟಬು ಮೆಣ್ಸಿನ್ಕಾಯಿ ಟಮಾಟೆ ಎಲ್ಲ ಹಾಕೀನಿ. ಸ್ವಲ್ಪ ಉಪ್ಪು ಹಾಕಿ ಏನು ಮಾಡಕತ್ತೀನಿ, ಇದಕ್ಕೆ ಚಂದನತ್ತ ಈಗ ಫ್ರೈ ಮಾಡ್ಕೊತೀನಿ. ಆಮ್ಯಾಗ ಇದ್ರಾಗ ಉಪ್ಪು, ಅರಿಶಿಣ, ಖಾರ ಏನೇನು ಬೇಕು ನಿಮಗೆ ಮಸಾಲೆ ಎಲ್ಲ ನೀವು ಹಾಯ್ಕೋಬೋದು ನೋಡ್ರಿ. ಇದು ಫ್ರೈ ಆಗಲಿ. ಈಗ ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಸ್ವಲ್ಪ ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ಲಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಅರ್ಶಿಣ ಪೌಡ್ರು ಮತ್ತಂದ್ರೆ ಸ್ವಲ್ಪ ಉಪ್ಪು, ಆಲ್ರೆಡಿ ಉಪ್ಪರೇ ಹಾಕಿ ನೀವು ಹಾಕಲ್ಪ ಉಪ್ಪು. ಈಗ ಏನು ಮಾಡತ್ತೀನಿ ಇದ್ರಾಗ ಸ್ವಲ್ಪ ಖಾರದ ಪುಡಿ ಹಾಕೊಲತ್ತೀನಿ ನೋಡಿ. ನಿಮ್ಮ ಟೇಸ್ಟ್ ಅನುಸಾರ ನೀವು ಹಾಯ್ಕೋಬೋದು ನೋಡ್ರಿ. ಈಗ ಖಾರದ ಪುಡಿ ಪ್ಲಸ್ ಅಂದ್ರೆ ಇದು ಮಸಾಲೆ ಖಾರ ಅದಲ್ರಿ, ಇದನ್ನು ಹಾಯ್ಕೊಲಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಹಾಯ್ಕೊಲತ್ತೀನಿ ಎಲ್ಲ ಜರ ಜರನೇ. ಮತ್ತು ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದೇನು ಮೀಠ ಚಟ್ನಿ ಅದಲ್ರಿ, ಅದನ್ನು ಒಂದು ಸ್ವಲ್ಪ ಹಾಕ್ತೀನಿ ರೀ ಇದ್ರಾಗ. ಭಾರಿ ಟೇಸ್ಟ್ ಬರ್ತದೆ ಇದ್ರ ನಿಂತ.
ಏ ಬಿಡಮ್ಮ. ಈಗ ಏನು ಮಾಡ್ತೀನಿ ಅಂದ್ರೆ ಇವಕ್ಕೆ ಇಷ್ಟಕ್ಕೆ ಮಿಕ್ಸ್ ಮಾಡ್ಕೊಂಡ್ರಿ ಚಂದನತಿಕ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಎಷ್ಟು ಟೇಸ್ಟಿ ಕಲರ್ ಬಂದದ ನೋಡ್ರಿ. ಈಗ ನೋಡಿದ್ರೆ ಫುಲ್ ಘಮ ಘಮ ಅಂತ ವಾಸನೆ ಹೊಂಟದ ಇದ್ರಾಗ ಸೊಂಪಿಂದು ಚಟ್ನಿದಾಗಿಂದು. ಈಗ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಪಾಸ್ತಾ ಹಾಕಿದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಚಂದ ಫ್ರೈ ಆಗ್ಯದ, ಈಗ ಪಾಸ್ತಾ ಹಾಕ್ಕೋತೀನಿ ರೀ ಅದ್ರಾಗ. ಈಗ ನೋಡ್ರಿ, ಈಗ ಮಸ್ತನತ್ತೀಗ ಇಷ್ಟು ಹಾಕಿ ಚಂದನತ್ತಿಗ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ನಮ್ಗೆ ಅಗರ್ಸೆ ಸ್ವಲ್ಪ ಉಪ್ಪು ಕಮ್ಮಿ ಅದು ಆಗಿತ್ತಂದ್ರೆ ನೀವು ಇನ್ನ ಮ್ಯಾಗಿ ನಿಂತು ನೀವು ಉದುರ್ಸ್ಕೋಬೋದು ನೋಡ್ರಿ. ಸೋಯಾ ಸಾಸ್ನು ಇತ್ತು, ಬಟ್ ಅದು ಏನೋ ಎಕ್ಸ್ಪೈರಿ ಆಗ್ಯದ ಅಂತ ಸಂತೋಷ್ ಅವ್ರು ಅಂದ್ರು. ನೋಡಿದ್ರೆ ನೋಡೇ ಇದ್ದಿದ್ದಿಲ್ಲ, ಅದಕ್ಕೀಗ ಒಕ್ಕಾಡ್ಬಿಟ್ಟಿನಿ ಸುಮ್ಮನೆ ಬ್ಯಾಡಿದ್ರಾಗ ಹಾಕ್ಬಾರ್ದು ಅಂತ ಕೇಸಿನ. ಈಗ ಒಂದು ಎರಡು ನಿಮಿಷ ಇದಕ್ಕೆ ಏನು ಮಾಡ್ತೀನಿ, ಸ್ಲೋ ಗ್ಯಾಸ್ ಮ್ಯಾಗ ಉಮ್ಗಾಯಿಸ್ತೀನಿ. ಆಮ್ಯಾಗ ಇದಕ್ಕೆ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಎಕ್ದಮ್ ಟೇಸ್ಟಿ ಆದಂಥ ಪಾಸ್ತಾ ರೆಡಿ ನೋಡ್ರಿ. ಪಾಸ್ತಾ ರೆಡಿ ಆಗತ್ತನ. ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇವೇನಂತ ಮೆಟ್ಗೆ ಅವ ನೋಡ್ರಿ, ಇದಕ್ಕೀಗ ನೆನೆ ಇಟ್ಬಿಡ್ತೀನಿ. ಇದಕ್ಕೆ ಚಂದನತ್ತ ಈಗ ಫಸ್ಟ್ ಸೋಸ್ಕೋತೀನಿ, ಸೋಸಿ ಇದಕ್ಕೆ ನೆನೆ ಇಡ್ತೀನಿ ನೋಡ್ರಿ. ಈಗ ಬಿಸಿ ಬಿಸಿ ಮಸ್ತನದ ಈಗ ಪಾಸ್ತಾ ರೆಡಿ ಆಗ್ಯದ. ಮತ್ತು ಉಳ್ಳಾಗಡ್ಡಿ ಹೋಗ್ಕೊಂಡಿನಿ, ಮತ್ತು ರೈಸ್ ಮಾಡಿದಲ್ರಿ ಮಧ್ಯಾಹ್ನಕ್ಕೆ ರೈಸ, ಮತ್ತಂದ್ರೆ ಬ್ಯಾಳಿ ಅನ್ನ ಸಾರು ಮಾಡಿದ, ಅವು ಎರಡು ಗರಂ ಮಾಡ್ಕೊಂಡಿನಿ. ಇದಕ್ಕೂ ಒಂದು ಸೀಟಿ ಮಾಡಿಸ್ಕೊಂಡಿನಿ, ಇದನ್ನು ಗರಂ ಮಾಡ್ಕೊಂಡಿನಿ. ಈಗ ಇದೇ ನಮ್ದು ಊಟ ಅದ ನೋಡ್ರಿ. ಎಲ್ಲರೂ ರೊಟ್ಟಿ ಚಪಾತಿ ಏನು ಉಣಾರಲ್ಲತ್ತಾರ, ಎಲ್ಲರಿಗೆ ವಲ್ಲಲ್ಲತ್ತಾರ. ಸುಮ್ಮನೆ ಮಾಡಿದ್ರು ಹಾಳಾಗ್ತದ್ರಿ. ಎಷ್ಟು ಈಗ ಕಲ್ ನೋಡ್ರಿ, ಒಂದು ಡಿಗ್ಗಿಗಳು ಕುಂತಾರ್ರಿ, ಮಾಡಿ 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 ಅವೆಲ್ಲ ವೇಸ್ಟ್ ಆಗ್ಲಕತ್ತ. ಅದಕ್ಕೆ ಸುಮ್ಮನೆ ಅನ್ನ ಯಾಕೆ ಹಾಳು ಮಾಡ್ಬೇಕಂತ ಮಾಡಲಿಲ್ಲ ನೋಡ್ರಿ. ಇದು ನಮ್ದು ಇವತ್ತಿಂದ ಊಟ ಅದ ನೋಡ್ರಿ. ಸಂಜೆ ಊಟ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ನೋಡ್ರಿ ಈಗ ನಮ್ಮ ಮನ್ಯಾಗ ಕ್ರಿಕೆಟ್ ನೋಡಕತ್ತಾರ ನೋಡ್ರಿ ಎಲ್ಲರೂ. ಮಸ್ತ್ ಅನ್ನತ್ತ ಮ್ಯಾಚ್ ನಡೆದ, ಎಲ್ಲರೂ ಕೂತ್ ಕೇಸಿ ಫುಲ್ ಫ್ಯಾಮಿಲಿಗೆ ಸಾಥ್ ನೋಡ್ಕೋತ ಕೂತಾರ. ನನ್ನ ಟ್ರೈಪೋಟ್ ಹಾಲತ್ ನೋಡ್ರಿ ಫ್ರೆಂಡ್ಸ್ ಹೆಂಗ್ ಮಾಡ್ಯಾರ ಈಗ. ಪೂರಾ ಟ್ರೈಪೋಟಿಗೆ ಪೂರಾ ಸತ್ಯ ಅನಾಸ್ ಮಾಡಿಟ್ಟಾರ ಸಂತೋಷ್. ಚಿಕ್ಕು, ಯಾರ್ಯಾರು ನಡ್ದದಪ್ಪ ಮ್ಯಾಚ್?
R C B Chennai.
ಹೌದು ನೋಡ್ರಿ, ಈಗ ನಮ್ಮ ಮನ್ಯಾಗ ಮ್ಯಾಚ್ ನಡೆದ ಮ್ಯಾಚ್. ಯಾರ್ಯಾರು ನೀವು ಕಮೆಂಟ್ನಾಗ ಹೇಳ್ರಿ ನನಗೆ, ಯಾರ್ಯಾರು ಮ್ಯಾಚ್ ನೋಡ್ಲಕತ್ತಿದ್ರಿ ನಿಮ್ಮ ಮನ್ಯಾಗ ನೀವು ಅಂತ ಗೆಸಿನ. ನೋಡ್ರಿಗ ಇವ್ರದ್ದು ನೋಡ್ರಿಗ, ಇವ್ರದೇ ನಡ್ದ ನೋಡ್ರಿ. ನಮ್ಮ ಮನೆಗೆ ಯಾರು ಬಂದಾರ ನೋಡ್ರಿಗ. ಓಯ್ ತ್ರಿಜಲ್, ಓಯ್ ತ್ರಿಜಲ್, ಓಯ್ ನೋಡ್ ನೋಡ್ರಿ ಎಷ್ಟದ ನೋಡ್ರಿ ಒಂದೀಗ ನಾಟಕ ನೋಡ್ರಿ ಒಂದ್ ಹೆಂಗ ಆಡ್ಲತ್ತಾರ ನೋಡೋರು.
ओए
ಇವ ಏನ್ ಮಾಡ್ಲತ್ತಾರ ನೋಡ್ರಿ ಇದು ಈಗ ನೋಡ ಕತ್ತಿ ಆಗ್ಯದ, ನಾಟಕನೇ ನಡೆಸ್ತದ ಇದು ಈಗ.
गुदी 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 गुदी।
ಓಯ್ तेरे ओए हमारे पास आने को तेरे क्या मिर्ची लगती है? ನಂಬಲ್ ಬಾ ಅಂದ್ರೆ ಬರಲ್ಲ ನೋಡ್ರಿ. ಸಂತೋಷನ್ ಬಲ್ ಹೆಂಗ್ ಕೂತ ನೋಡ್ರಿ. ಓಯ್ ತ್ರಿಜಲ್, ಏಯ್ ಮುಕಡಿ ನಾಕ್ ವಾಲ, ಏಯ್ ಮುಕಡಿ ನಾಕ್ ವಾಲ, मुकड़ी नाक वाला, हमारे पास तो तू आता नहीं है.
ये ना ये पापा से रोबोट लेने वाले रोबोट।
हाँ ನೋಡ್ ನೋಡ್ರಿ ಒಂದಾಗ ನೋಡ್ರಿ ಅವ ಕುತ್ತಾನ ಹೆಂಗ್ ನೋಡ್ರಿ ಈಗ ಸಂತೋಷನ್ ಜೊತೆ ಈಗ.
ओए
ಏಯ್ दे उसको खेलने को
अबे यार दे दे, मिक्की बच्चा है, बच्चा है।
दे दे ರೇ. ನೋಡ್ರಿ ನಾವು ನಿನ್ನೇನು ಮಥುರಾ ದರ್ಶನಕ್ಕೆ ಹೋಗಿದ್ವಲ್ರಿ, ಮಥುರಾ ಹೋಗಿದ್ವಲ್ರಿ, ನನಗರ ಇಷ್ಟು ಖುಷಿ ಆಯ್ತು, ಇಷ್ಟು ಆನಂದ ಆಯ್ತು ನೋಡ್ರಿ. ನನಗೆ ಹೆಂಗೆ ಅನಿಸ್ಲಿತ್ತು, ನಾನು ಅಲ್ಲಿ ಲೆಹಂಗಾ ಗಿಂಗ ತೊಗೊಂಡು ಹೋಗ್ಬೇಕಿತ್ತು.
ಭಾರಿ ಕಾಣಿಸ್ತದೆ ಎಲ್ಲರೂ, ಭಾರಿ ಮೇಕಪ್ ಆಗಿರಿ, ಭಾರಿ ಡ್ರೆಸ್ ಅಪ್ ಮಾಡಿರಿ. ಇಷ್ಟು ರಾಧಾಕೃಷ್ಣ ಮೂರ್ತಿರೇ ಇಷ್ಟು ಚಂದ ಕಾಣಿಸ್ಲತ್ತಿತ್ರಿ, ಎಕ್ದಮ್ ಭಯಂಕರ ಅಂತಾರ, ಅಷ್ಟು ಚಂದ ಅನಿಸ್ಲತ್ತಿತ್ತು. ನೋಡಕ್ಕೆ ಕಣ್ಣು ಸಾಲಂಗಿಲ್ಲ ಅಂತಾರಲ್ಲ ಹಂಗೆ ಇಷ್ಟು ಜನನೇ ಅಂದ್ರೆ ಜನ, ಜನನೇ ಜನ ನೋಡ್ರಿ. ಅಷ್ಟು ಎಲ್ಲೋ ಎಷ್ಟು ಖುಷಿಲೇ ರೆಡಿಯಾಗಿ ಬಂದಿರು ಗೊತ್ತದ ರೀ, ಎಕ್ದಮ್ ರಾಧಾರಾಣಿ ಹಂಗೆ ಎಲ್ಲರೂ ರೆಡಿಯಾಗಿ ಬಂದಿದ್ರು. ನಾನು ಅಗರ್ಸೆ ನೆಕ್ಸ್ಟ್ ಟೈಮ್ ಏನಾರೇ ಹೋಗೋದಿತ್ತಲ್ಲ, ನಮ್ಮ ಮನೆಯವ್ರು ಯಾರ್ಯಾರು ಎಲ್ಲರೂ ಹೋಗೈತಲ್ಲ, ಎಲ್ಲರಿಗೆ ಎತ್ತಿನ ಮಸ್ತ್ ಅನ್ನತ್ತ ಘಾಗ್ರಾ ಗೀಗ್ರಾ ಇದೆ, ಲೆಹಂಗಾ ಚೋಲಿ ಎಲ್ಲರೂ ಕ್ಯಾರಿ ಮಾಡ್ಬೇಕು ನೋಡ್ರಿ, ಭಾರಿ ಚಂದ ಅನ್ನಿಸ್ತದ ನೋಡಿ ನನಗಂತೂ. ನೆಕ್ಸ್ಟ್ ಟೈಮ್ ಪಕ್ಕನ ಅಂಥವೇ ಡ್ರೆಸ್ ಹಾಕೊಂಡು ಹೋಗ್ತೀನಿ ನೋಡ್ರಿ. ಇವ್ರು ಏನು ಮ್ಯಾಚ್ ನೋಡತ್ತಾರಪ್ಪ, ತಲೆ ತಿಂದು ಹಾ ಮಾಡಿಬಿಟ್ಟಾರ ನೋಡ್ರಿ. ನಮ್ದು ಎಲ್ಲರದು ಮಸ್ತನತ್ತ ಊಟದು ಎಲ್ಲ ಇತ್ತು. ಊಟದಾಗ ನೋಡ್ರಿ ಪಾಸ್ತಾ ಅನ್ನ ಸಾರು ಎಲ್ಲ ಇತ್ತು. ಸೊ ಅದೇ ಉಂಡೆವು ಎಲ್ಲರೂ ಕಲ್ತ್ಗೆಸಿ ಅಂದ್ರೆ ಈಗ ಮನ್ಕೋ ಟೈಮ್ ಅದ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾ ಎಂಡ್ ಮಾಡ್ಲಕತ್ತೀನಿ ನೋಡಿ. ನಿಮ್ಮೆಲ್ಲರಿಗೆ ನನ್ನ ಬ್ಲಾಗ್ಸ್ ಹೆಂಗೆ ಅನಿಸ್ಲತ್ತಿತ್ತು, ಮಥುರಾದು ಪ್ಲಸ್ ಕುರುಕ್ಷೇತ್ರ ಎಲ್ಲರೂ ಹೋಗಿದ್ರು, ತಮ್ಮದವರೆಲ್ಲ ಹೋಗಿದ್ರಲ್ಲ, ಮನೆ ಇಂಡಿಯಾ ಗೇಟ ಮತ್ತಂದ್ರೆ ಲಾಲ್ ಕಿಲಾ ಎಲ್ಲ ತೋರಿಸಿದ್ದು. ನಿಮ್ಮೆಲ್ಲರಿಗೆ ಹೆಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತ ಎಲ್ಲರೂ ನನಗೆ ಹೇಳ್ರಿ. ನಂಗೆ ಭಾಳ ಇಷ್ಟ ಆಗ್ತದ, ಭಾಳ ಖುಷಿ ಆಗ್ತದೆ ನಿಮ್ದು ಎಲ್ಲರದು ಕಮೆಂಟ್ ಓದಿ. ಸೊ ಭಾಳ ಜನ ಅಲ್ಲತ್ತೀರಿ ನಮ್ಮ ಹೆಸರು ಹೇಳ್ರಿ, ನಮ್ಮ ಹೆಸರು ಹೇಳ್ರತ್ತ, ನಾ ಹೆಸರೇ ನೆನಪು ಹಾರ್ಬಿಡ್ಲಕತ್ತೀನಿ. ಆ್ಯಂಡ್ ಯಾರ್ಯಾರು ಬಲ್ ನನ್ನ ನಂಬರ್ ಹೋಗ್ಯದ ನೋಡಿ, ಪ್ಲೀಸ್ ದಯವಿಟ್ಟು ಜಾಸ್ತಿ ಯಾರು ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೂ ನಂದೊಂದೇ ಆದ ಒಂದು ಫ್ಯಾಮ್ಲಿ ಅದ. ಸೊ ಸುಮ್ಮನೆ ಅದರ ನಿಂತ ನಾಳೆಗೆ ನನಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ನಾ ಹೇಳಕ್ಕೆ ಇಷ್ಟಪಡತ್ತೀನಿ. ನಾವೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ ಹಂಗೆ ಇದ್ದೀವಿ, ಅಂಥ ಪರಿ ಏನು ಪ್ರಾಬ್ಲಮ್ ಇಲ್ಲ. ಅವಾಗವಾಗ ಓಕೆ ಓಕೆ ನಡೀತದ. ಬಟ್ ಡೈಲಿ ನೀವು ಮೆಸೇಜ್ ಹಾಕೋದು ಫೋನ್ ಮಾಡೋದು ಪ್ಲೀಸ್ ಯಾರು ದಯವಿಟ್ಟು ಮಾಡಬೇಡ್ರಿ, ಹಂಬಲ್ ರಿಕ್ವೆಸ್ಟ್. ಯಾಕಂದ್ರೆ ಸಂತೋಷ್ ಅವರು ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯಾರ. ಯಾಕಂದ್ರೆ ನನಗೆ ನನ್ನ ಮನೆಗಿಂದೇ ಮನಾರ ಆಗಿರ್ತದ್ರಿ, ನಮ್ಮ ಮನೆಗೆ ಭಾಳ ಕಮ್ಮಿ ಮಾತಾಡ್ತೀನಿ. ಸೊ ಹಿಂಗದ ನೋಡ್ರಿ, ನಾವು ಮನೆಯವ್ರು ಬಿಟ್ಟು ನಾ ಜಾಸ್ತಿ ಯಾರ ಬಲ್ ಭೀ ನಾ ನಂಬರ್ನ ಕೊಟ್ಟಿಲ್ಲ. ಯಾಕಂದ್ರೆ ಟಿಕ್ಟಾಕ್ದಾಗ ಅದರ ನಿಂತ ನಮ್ಮ ಲೈಫ್ನಾಗ ಭಾಳಷ್ಟು ಇಶ್ಯೂಗಳಾಗ್ಯಾವ. ಅವೆಲ್ಲ ನನಗೆ ಕೆಲವೊಂದು ಜನ ಎಷ್ಟು ಫಾಲ್ತು ಮಂದಿ ಇರ್ತಾರೆ ಗೊತ್ತದ ರೀ, ಫೋನ್ ಮಾಡಿ ನಾವು ಭೀ ಲವ್ ಮ್ಯಾರೇಜ್ ಆಗ್ಬೇಕಲ್ಲತ್ತೀವಕ್ಕ, ಟಿಪ್ಸ್ ಕೊಡಕ್ಕ, ಹಾಂಗಕ್ಕ ಹಿಂಗಕ್ಕ ಒಂದು ತಾಸು ತಾಸು ಮಾತಾಡ್ತಾರೆ. ಅಷ್ಟು ಮಾತಾಡೋಷ್ಟು ನಂಬಲ್ಲಿ ಪೇಷನ್ಸ್ ಇಲ್ರಿ. ಸುಮ್ಮನೆ ಸುಳ್ಳು ಯಾಕೆ ಅನ್ಬೇಕು. ಭಾಳ ನನಗೆ ಅಕ್ಕ ತಂಗಿ ಅಂತ ತಿಳ್ಕೊರಿ, ಏನು ಭೀ ತಿಳ್ಕೊರಿ, ನೀವು ತಪ್ಪರ ತಿಳ್ಕೊರಿ ಸರಿಯಾರ ತಿಳ್ಕೊರಿ, ನನಗೆ ಅದರ ನಿಂತ ಏನೂ ಇದಿಲ್ಲ. ಬಟ್ ಸಂತೋಷ್ ಅವ್ರು ನನಗೆ ಸುಮ್ಮನೆ ಬ್ಯಾಡ ಅಂತಂದಾರೆ. ಈಗ ಮನ್ಯಾಗನು ಮಕ್ಕಳು ಚಿಕ್ಕು ಮಿಕ್ಕು ಭೀ ಅಂತಾರೆ, ಏನು ಮಾಮ ಹೋಲ್ ಬಿಡು ಅವ್ರ ಜೊತೆ ಏನು ಮಾತಾಡ್ತಿ ಅಂತ ಕೇಸಿನ ಅನ್ಕೋತಿರ್ತ. ಅದಕ್ಕೆ ನಾ ಯಾರ್ದು ಮನ್ಸಿಗೆ ನೋವು ಆಗಬಾರ್ದತ್ ನಾ ಇಷ್ಟು ದಿನ ಎಲ್ಲರಿಗೆ ಮಾತಾಡೀನಿ. ಬಟ್ ಇನ್ನು ಮುಂದೆ ಪ್ಲೀಸ್ ಯಾರು ನಂಗೆ ಜಾಸ್ತಿ ಕಾಲ್ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಏನಾರೇ ಮೆಸೇಜ್ನಾಗ ಏನಾರ ಅಂತ ಪರ ಅರ್ಜೆಂಟ್ ಇತ್ತಂದ್ರೆ ನೀವು ನಂಗೆ ಮೆಸೇಜ್ ಹಾಕ್ರಿ, ನಾ ಮಾತಾಡ್ತೀನಿ. ನಾ ಹಾಗೇನಿಲ್ಲ ಮಾತಾಡಲ್ಲ ಅಂತೇನಲ್ಲ, ಅಲ್ಲಿ ಹೊರಗಿದ್ದಿರ್ಬೇಕು ನೋಡು.
ಮಮ್ಮಿ ಪಾಪ ಮಾಮ ಎಲ್ಲಾರ.
ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಪ್ಲೀಸ್ ಯಾರು ತಪ್ಪು ತಿಳ್ಕೊಬೇಡ್ರಿ ಪ್ಲೀ ದಯವಿಟ್ಟು ಅಂತ ಹೇಳಕತ್ತೀನಿ. ಇಷ್ಟು ರಿಕ್ವೆಸ್ಟ್ ನಾ ಯಾರಿಗೂ ಮಾಡ್ಕೊಂಗಿಲ್ಲ, ಬಟ್ ಅಷ್ಟು ರಿಕ್ವೆಸ್ಟ್ ನಾ ನಿಮಗೆ ಮಾಡ್ಕೊಳಕತ್ತೀನಿ. ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಎಲ್ಲರದು ಊಟದ ಐತೆ, ಎಲ್ಲ ಐತೆ, ಎಲ್ಲರೂ ಮ್ಯಾಚ್ ನೋಡ್ಕೋತ ಕುಂತಾರ. ನಾನು ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದು ಮಾಡ್ಲಕತ್ತೀನಿ.
ಮತ್ತಿನ್ನ ಏನೋ ಹೇಳ್ಬೇಕಂದಿದ್ದ. ಹಾಂ, ಭಾಳ ಜನ ಅಲ್ಲತ್ತಿದ್ರಿ ಎಷ್ಟು ಓವರ್ ಆ್ಯಕ್ಟಿಂಗ್ಲೇ ಮಾತಾಡ್ತೀರಿ, ಏನೂ ಇರ್ಲಾರ್ದೆ ಎಷ್ಟು ಓವರಾಗಿ ಮಾತಾಡ್ತೀರಂತ. ಹೌದು ನೋಡ್ರಿ, ನನ್ನ ಬಲ್ಲಿ ಮುತ್ತಿನಂತ ಎರಡು ಮಕ್ಕಳು ಅದಾರ ರೀ, ಮತ್ತು ಮರ್ಯಾದೆ ಕೊಡೋಂಥ ಪ್ರೀತಿ ಮಾಡೋಂಥ ಗಂಡ ಅರ ರೀ. ಸೊ ನಾ ಕೊಬ್ಬಿ ನಿಂತೆ ಮಾತಾಡ್ತೀನಲ್ರಿ, ನಾ ಓವರಾಗೆ ಮಾತಾಡ್ತೀನಿ ನೋಡ್ರಿ. ಯಾರಿಗಾರ ತಪ್ಪು ಅನ್ಸಿತ್ತಂದ್ರೆ ಅದು ಅವ್ರ ಅವ್ರದ್ದು ಕಣ್ಣಿನ ದೃಷ್ಟಿ ತಪ್ಪದ ಅಂತ ನಾ ತಿಳ್ಕೊತೀನಿ.
ಹ್ಞೂ
ನಂದಂತೂ ಏನೂ ತಪ್ಪಿಲ್ಲ ಅಂತ ತಿಳ್ಕೊತೀನಿ.
ನೀವೆಲ್ಲ ಕಲಿಯಿಲ್ಲ ನೋಡಿ.
ನಿಂಬಲ್ಲಿ ಅಷ್ಟು ಕ್ಯಾಪಸಿಟಿ ಇತ್ತಂದ್ರೆ ನೀವು ಭೀ ಮಾಡ್ಬೋದು ರೀ. ಮಂದಿ ಮಾಡೋರ್ದಾಗ ಅದ್ರಾಗ ತೂತ ಹೊಡ್ಯಾರ್ದಾಗ ಏನೂ ಇಟ್ಟಿಲ್ಲ, ಹೌದಿಲ್ಲ? ಮತ್ತಿನ್ನ ಏನೇನೋ ಇದು ನೋಡ್ರಿ, ಏನೇನೋ ಭಾರಿ ಭಾರಿ ಚಂದ ಚಂದ ಕಮೆಂಟ್ಸ್ಗಳು ಇದ್ದು. ನಾ ಬೇರೆ ಹೆಣ್ಮಕ್ಳು ಹಂಗ್ರೆ ಇಲ್ರಿ, ನೀವು ಇದು ಇದು ಅಂತೂ ನಿಮ್ಮ ತಲೆಗಿನ್ನೂ ತೆಗದೇ ಬಿಡ್ರಿ, ಈಕೆ ಅನಸ್ಕೊಂಡು ಕುಂದಿರ್ತಾಳ ಅಂತ ಕೇಸಿಂದ್ರ. ನೀವು ಒಂದು ಅಂದ್ರೆ ನಾ ಹತ್ತು ನನ್ನ ಬಾಯಾಗಿಂದ ಬರ್ತದ, ನಿಮ್ಗೆ ಗೊತ್ತೇ ಅದ.
ನೋಡಿ ಭಾಳ ಜನ ನಮ್ಮನೆ ಫೋಟೋ
ಸುಮ್ಮನೆ ಅಂಥ ಪರಿ ನಿಮಗೆ ಪ್ರಾಬ್ಲಮ್ ಇತ್ತಂದ್ರೆ ಒಂದ್ಸಲ ಇನ್ಸ್ಟಾಗ್ರಾಮ್ದಾಗ ಬರ್ರಿ, ಲೈವ್ ಹೋಗಮ್ಮಂತ ಎಲ್ಲರೂ ಕಲ್ತ್ ಕೇಸ ನಿಮಗೆ ಗೊತ್ತಾಗ್ತದ ನಾ ಏನು ಯಾವ ಕ್ಯಾಟಗರಿದವ್ರು ಇದ್ದೀವಿ, ಏನು ಏನು ಸುದ್ದಿ ಅಂತ. ಯೂಟ್ಯೂಬ್ದಾಗ ಹೆಂಗದಂದ್ರೆ ನಾನು ಡೈಲಿ ಬ್ಲಾಗ್ ಚಾಯ್ಸ್ ಮಾಡೀನಿ. ಇದ್ರಾಗ neat and clean best and sweet family ತೋರಿಸ್ಬೇಕಂತ ನನ್ನ ಅಭಿಪ್ರಾಯದ. ನನ್ನ ನನ್ನ ಕುಟುಂಬಕ್ಕೆ ತೋರಿಸ್ಲತ್ತೀನಿ. ನಿಮಗೆ ಇಷ್ಟ ಆಯ್ತಂದ್ರೆ ನೀವು ಬರ್ರಿ, ನೀವು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ನಿಮ್ಮ ಕುಟುಂಬಕ್ಕೆ ನೀವು ತೋರಿಸ್ಕೋರಿ.
ಎಷ್ಟು ಮಂದಿ ಕಮ್ಯುನಿಕೇಟ್ ಎಲ್ಲರೂ ಆರ್ ಸಿ ಬಿ ಅಭಿಮಾನಿಗಳು.
ನಾ ಏನು ಬೇಡ ಅಂದಿಲ್ಲ ನಿಮಗೆ, ಹೌದಿಲ್ಲ?
ಅವ್ರವ್ರ ಟಾಪ್ ಟಾಪ್ ಫೋರ್ ಟೀಮ್ಸ್ ಎಲ್ಲ ಕನ್ಸಿಡರ್ ಮಾಡ್ರ ಬೆಂಗಳೂರು ಮ್ಯಾಚ್ ಬಾಕಿ ಇದ್ರು.
ಯೂಟ್ಯೂಬ್ ಏನು ಯಾರಪ್ಪನ ಸೊತ್ತೇನಲ್ಲ, ಹೌದಿಲ್ಲ? ಎಲ್ಲರೂ ಪಬ್ಲಿಕ್ಲಿ ಅದ, ಸೊ ಪಬ್ಲಿಕ್ಕಾಗಿ ಯೂಸ್ ಮಾಡಾಮ್ರಿ ಎಲ್ಲರೂ. ಏ ಭಾಳ ಅದು ಹಂಗೆ ಇದು ಹಿಂಗೆ ಅದು ಇದು
ಎಲ್ಲ ಚೆನ್ನೈ ಕರ್ಕೊಂಡು ಹೋಗೋಣ ಜಮ ಕುತ್ಕೊಂಡಿದ್ರು.
ಎಮ್ಮಿ ಗಿಮ್ಮಿ ಏನೇನೋ. ನಾ ನಿಮ್ಮ ಅಪ್ಪಂದ್ರೆ ತಿಂದಿಲ್ಲಲ್ಲ.
ಯಾರ ಕೊಹ್ಲಿ ಕೊಹ್ಲಿ ಗೊತ್ತಿತ್ತು.
ನಮ್ಮ ಅಪ್ಪಗೆ ಯಾರು ಹುಟ್ಟಿದ್ರಿ, ಸಂತೋಷನ ಅಪ್ಪಗೆ ಯಾರು ಹುಟ್ಟ್ಯಾರ ಅವರಷ್ಟೇ ನನಗೆ ಅನ್ಬೋದು, ಬೇರೆಯವ್ರು ನನಗೆ ಅನ್ನ ಹಾಕಿಲ್ಲ ಅಂತ ನಾ ತಿಳ್ಕೊಲತ್ತೀನಿ.
ಹ್ಞೂ.
ನಮ್ಮ ಅಪ್ಪದವ್ರಿಗೆ ಹುಟ್ಟಿರಂದ್ರೆ ನೀವು ಅನ್ಬೋದು, ಹಂಗೇನಿಲ್ಲ.
ಓಹೋ ಓ.
ಮತ್ತಿನ್ನ ಏನೋ ಇದ್ದು ಅಪ್ಪ, ಏನೋ ಒಂದು ಎರಡು ಮೂರು ಮಾತಿದ್ದು ಅಲ್ಲಕ್ಕೆ ಬರಲಾಗ್ಯದ. ಸಂತೋಷರು ಹೋಲ್ ಬಿಡು ಅಲ್ಲತ್ತಾರ, ಸೊ ಹೋಗಲಾಗ ಬಿಡ್ರಿ ಇರ್ಲಾಕ. ಮತ್ತಿನ್ನ ಏನೋ ಹೇಳ್ಬೇಕಂದಿದ ನೆನ ಬಂದಾಗ ಹೇಳ್ತೀನಿ ರೀ. ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಂಬ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ Ambika Santosh kutumba Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.